ಸ್ನೇಹಿತರೆ, ಮಹಾಶಿವರಾತ್ರಿ ಸಮೀಪಿಸ್ತಾ ಇದೆ. ಮಹಾಶಿವರಾತ್ರಿಯಲ್ಲಿ ಶಿವಾರಾಧನೆ, ಶಿವಪೂಜೆ, ಶಿವ ಅಭಿಷೇಕಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಶಿವನಿಗೆ ಕೆಲವೊಂದು ವಸ್ತುಗಳನ್ನು ಅರ್ಪಿಸಬೇಕು, ಹಾಗೆ ಕೆಲವೊಂದು ವಸ್ತುಗಳನ್ನು ಅರ್ಪಿಸಬಾರ್ದು. ಶಿವನಿಗೆ ಪ್ರಮುಖವಾಗಿ ಅರ್ಪಿಸಲೇಬೇಕಾದ ವಸ್ತುಗಳು ಯಾವುವು, ಅರ್ಪಿಸಬಾರದಂತಹ ವಸ್ತುಗಳು ಯಾವುವು ಅಂತ ತಿಳಿದುಕೊಂಡಿರಬೇಕು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಯಾವ ವಸ್ತುಗಳು ಶಿವನಿಗೆ ಶ್ರೇಷ್ಠ, ಯಾವ ವಸ್ತುಗಳನ್ನು ಶಿವನಿಗೆ ಅರ್ಪಿಸಬಾರ್ದು ಅಂತ ತಿಳಿದುಕೊಳ್ಳೋಣ. ಮೊದಲಿಗೆ ಶಿವ ಬಿಲ್ವಪ್ರಿಯ. ಹಾಗಾಗಿ ಶಿವನಿಗೆ ಬಿಲ್ವಾರ್ಚನೆ, ಬಿಲ್ವಪ್ರಿಯ ಆದಂತಹ ಶಿವನಿಗೆ ಮಾಡೋದು ಅತ್ಯಂತ ವಿಶೇಷತೆ. ಹಾಗೆ ಶಿವ ಅಭಿಷೇಕ ಪ್ರಿಯ, ಶಿವನಿಗೆ ಅಭಿಷೇಕವನ್ನು ಮಾಡೋದು ಅಷ್ಟೇ ವಿಶೇಷತೆಯನ್ನು ತಂದುಕೊಡುತ್ತೆ. ಸ್ನೇಹಿತರೆ, ಶಿವನಿಗೆ ಗಂಗಾಜಲ, ಶುದ್ಧ ನೀರು, ಹಸಿ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆಯಿಂದ ಅಭಿಷೇಕವನ್ನು ಮಾಡೋದು ವಿಶೇಷವಾದ ಫಲವನ್ನು ತಂದುಕೊಡುತ್ತೆ. ಹಾಗೆ ಮಹಾದೇವನಿಗೆ ಎಕ್ಕದ ಹೂವು, ಧಾತುರ ಹಾಗೆ ಬೋರಿ ಹಣ್ಣನ್ನು ಅರ್ಪಿಸೋದು ವಿಶೇಷವಾದ ಫಲವನ್ನು ತಂದುಕೊಡುತ್ತೆ. ಭಸ್ಮ, ವಿಭೂತಿ, ಶ್ರೀಗಂಧ, ಅಕ್ಷತೆ ಮತ್ತು ವೀಳ್ಯದೆಲೆ ಶಿವನಿಗೆ ಅರ್ಪಿಸಬಹುದು. ಅಗರಬತ್ತಿ ಮತ್ತು ತುಪ್ಪದ ದೀಪವನ್ನು ದೀಪಾರಾಧನೆ ಮಾಡಲು ಉಪಯೋಗಿಸ್ಬೋದು. ಹಾಗೆ ಶಿವನಿಗೆ ಅಲಂಕಾರ ಮಾಡಲು ರುದ್ರಾಕ್ಷಿ ಹಾಗೂ ರುದ್ರಾಕ್ಷಿಯ ಇತರ ವಸ್ತುಗಳನ್ನು ಅರ್ಪಿಸಬಹುದು. ಶಿವನಿಗೆ ಯಾವ ವಸ್ತುಗಳನ್ನು ಅರ್ಪಿಸಬಾರ್ದು ಅಂತ ನೋಡೋಕೋದ್ರೆ ಶಿವನಿಗೆ ಕುಂಕುಮ, ಅರಿಶಿಣ ಮತ್ತು ಕೇತಕಿ ಹೂವುಗಳನ್ನು ಅರ್ಪಿಸಲೇಬಾರದು. ನೀವು ಯಾವುದೇ ಕಾರಣಕ್ಕೂ ಶಿವನಿಗೆ ಅಲಂಕಾರ ಮಾಡುವಾಗ ಅರಿಶಿಣ, ಕುಂಕುಮ ಹಾಗೂ ಕೇತಕಿ ಹೂವನ್ನು ಅರ್ಪಿಸಬೇಡಿ. ಬಿಲ್ವಪತ್ರೆಯನ್ನು ಸೋಮವಾರ ಹಾಗೂ ವಿಶೇಷ ದಿನಗಳಲ್ಲಿ ಕೀಳಬಾರದು. ಹಾಗಾಗಿ ಒಂದು ದಿನ ಮುಂಚಿತವಾಗಿ ಸಂಗ್ರಹಿಸಿಕೊಳ್ಳಿ. ಶಿವಲಿಂಗಕ್ಕೆ ತಾಮ್ರದ ಪಾತ್ರೆಯಲ್ಲಿ ಹಾಲು ಅರ್ಪಿಸಬಾರದು ಅಂತಾನು ಹೇಳಲಾಗುತ್ತೆ. ಸ್ನೇಹಿತರೆ, ಇಷ್ಟೇ ಅಲ್ಲದೆ ಮಹಾದೇವನಿಗೆ ಕೇಸರಿ ಎಲೆಯ ಹೂವಿನ ಕುಸುಮದಿಂದ ತೆಗೆಯಲಾದ ಕೇಸರಿ ಎಲೆಗಳು ಅತ್ಯಂತ ಪ್ರಿಯ. ಹಾಗಾಗಿ ಶಿವನಿಗೆ ಕೇಸರಿ ಎಲೆಗಳನ್ನು ಅರ್ಪಿಸೋದ್ರಿಂದ ಹೆಚ್ಚಿನ ಅದೃಷ್ಟ, ಸಮೃದ್ಧಿಯನ್ನು ಪಡೆದುಕೊಳ್ಬೋದು. ಸಕ್ಕರೆಯನ್ನು ಅರ್ಪಿಸೋದ್ರಿಂದ ಶಿವನ ಕೋಪವನ್ನು ಶಾಂತ ಮಾಡ್ಬೋದು. ಶಿವ ಸರಳ ಪೂಜೆಗೆ ಒಲಿಯುವಂಥ ದೇವ, ಆನಂದವನ್ನು ತಂದುಕೊಡುವಂತಹ ದೇವ. ಶಿವನು ಅಭಿಷೇಕ ಪ್ರಿಯ. ಆದರೆ ಅಭಿಷೇಕ ಮಾಡುವಾಗ ನೀರಿಗೆ ಸುಗಂಧವಾದ ವಸ್ತುಗಳನ್ನು ಹಾಕಿ ಅಭಿಷೇಕವನ್ನು ಮಾಡಿದ್ರೆ ಶಿವನು ಒಲಿತಾನೆ. ಶಿವ ಸುಗಂಧ ಪ್ರಿಯನೂ ಹೌದು. ಹಾಗಾಗಿ ಶಿವನಿಗೆ ಅಭಿಷೇಕ ಮಾಡುವ ನೀರಿಗೆ ಸುಗಂಧ ದ್ರವ್ಯಗಳನ್ನು ಸೇರಿಸಿಕೊಳ್ಳಿ. ಹಾಗೆ ಶ್ರೀಗಂಧ, ಶ್ರೀಗಂಧ ಅತ್ಯಂತ ಆರೋಗ್ಯಕರ, ಅತ್ಯಂತ ತಂಪಿನ ಗುಣವನ್ನು ಹೊಂದಿದೆ. ಹಾಗಾಗಿ ಶಿವನಿಗೆ ಶ್ರೀಗಂಧ ಲೇಪನ, ಶ್ರೀಗಂಧ ಅಭಿಷೇಕ ಮಾಡೋದು ಕೂಡ ವಿಶೇಷತೆಯನ್ನು ತಂದುಕೊಡುತ್ತೆ. ಶಿವನಿಗೆ ವಿಶೇಷ ಸೇವೆ ಅರ್ಪಣೆ ಮಾಡೋದ್ರಿಂದ ವ್ಯಕ್ತಿ ಸಮಾಜದಲ್ಲಿ ಉನ್ನತಿ, ಸ್ಥಾನ, ಮಾನ ಹಾಗೂ ಜೀವನದಲ್ಲಿ ಅಷ್ಟೈಶ್ವರ್ಯವನ್ನು ಪಡೆಯಬಹುದು. ಶಿವನಿಗೆ ಈ ಎಲ್ಲ ವಸ್ತುಗಳನ್ನು ಅರ್ಪಿಸಿ. ಕುಂಕುಮ, ಅರಿಶಿಣ ಹಾಗೂ ಕೇದಿಗೆ ಪುಷ್ಪವನ್ನು ಯಾವುದೇ ಕಾರಣಕ್ಕೂ ಮಹಾದೇವನ ಪೂಜೆಯಲ್ಲಿ ಬಳಸಬೇಡಿ. ಸ್ನೇಹಿತರೆ, ಮಹಾದೇವನಿಗೆ ವಿಶೇಷವಾದ ಪೂಜೆ ಪುನಸ್ಕಾರಗಳು ಶಿವರಾತ್ರಿಯಲ್ಲಿ ನಡೆಯುತ್ತೆ. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅಪ್ಪಿ ತಪ್ಪಿಯೂ ನಾವು ಶಿವಪೂಜೆಯಲ್ಲಿ ಲೋಪವಾಗದಂತೆ ನೋಡಿಕೊಳ್ಬೇಕು. ಹಾಗಾಗಿ ಪ್ರತಿಯೊಂದು ಅಂಶವನ್ನು ನೆನಪಿನಲ್ಲಿ ಇಟ್ಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.